ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಪರಿಮಳ ಅಂತ. ನೀವೆಲ್ಲ ನನ್ನನ್ನು ಕೇಳ್ತಾ ಇದ್ದೀರಾ, ಡೈಲಿ ವ್ಲಾಗ್ ಅಪ್ಲೋಡ್ ಮಾಡಿ ಅಪ್ಲೋಡ್ ಮಾಡಿ ಅಂತ. ನಾನು ಇನ್ಮೇಲೆ ಡೈಲಿ ವ್ಲಾಗು ಮತ್ತು ಮಿನಿ ಮಿನಿ ವ್ಲಾಗ್ಗಳನ್ನ ಅಪ್ಲೋಡ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ನಮ್ಮ ಮನೆ. ನಾವು ನಮ್ಮ ಮನೆಯಲ್ಲಿ ನಮ್ಮತ್ತೆ, ನಮ್ಮ ಮಾವ, ನನ್ನ ಎರಡು ಮಕ್ಕಳು ಮತ್ತು ನಮ್ಮ ಯಜಮಾನರು ವಾಸವಾಗಿದ್ದೀವಿ. ನಮ್ಮ ಮನೆ ಹೋಮ್ ಟೂರ್ ನಾನು ಇನ್ನೊಂದಿನ ಮಾಡಿ ತೋರಿಸ್ತೀನಿ. ಇವಾಗ ಸುಮ್ಮನೆ ಇಂಟ್ರೊಡಕ್ಷನ್ ವ್ಲಾಗ್ ಥರ ಮಾಡ್ತಾ ಇದ್ದೀನಿ ಅಷ್ಟೇ. ನಾನು ಡೈಲಿ ಏನೇನು ಮಾಡ್ತೀನಿ, ಮತ್ತು ನನ್ನ ಹಾಬೀಸ್ ಏನು, ನಾನು ಎಲ್ಲೆಲ್ಲಿ ಹೋಗ್ತೀನಿ, ನಾನು ಏನೇನು ಅಡುಗೆ ಮಾಡ್ತೀನಿ, ಕುಕ್ಕಿಂಗ್ ವ್ಲಾಗು ಎಲ್ಲನೂ ಮಾಡಿ ನಿಮಗೆ ತೋರಿಸ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಇವಾಗ ನನ್ನ ಫ್ಯಾಮಿಲಿನ ಪರಿಚಯ ಮಾಡ್ಕೊಡ್ತೀನಿ. ಇವ್ರು ಬಂದು ನಮ್ಮ ಅತ್ತೆ. ನಮ್ಮ ಅತ್ತೆ ಹೆಸರು ಬಂದು ಶಾಂತಕ್ಕ ಅಂತ. ಇವರು ನಮ್ಮ ಮಾವ. ಇವ್ರು ಬಂದು ನನ್ನ ಮಕ್ಕಳು ಇಬ್ಬರು. ನಂಗಿರೋದು ಇಬ್ಬರು ಗಂಡು ಮಕ್ಕಳು, ಒಂದು ಹೆಣ್ಮಗಳು ಇದ್ದಾಳೆ. ಇವಳು ನನ್ನ ಮಗಳು, ಇವರು ನಮ್ಮ ಯಜಮಾನ್ರು. ನೋಡಿದ್ರಲ್ಲ, ಇವರೆಲ್ಲ ನಮ್ಮ ಫ್ಯಾಮಿಲಿ. ನೋಡಿ, ನಿಮಗೆ ತುಂಬ ಖುಷಿಯಾಗುತ್ತೆ. ನಾನು ತುಂಬ ಒಳ್ಳೆ ಒಳ್ಳೆ ವ್ಲಾಗ್ಗಳನ್ನ ಡೈಲಿ ಅಪ್ಲೋಡ್ ಮಾಡ್ತೀನಿ. ಮಿನಿ ವ್ಲಾಗ್ಗಳನ್ನ ಕೂಡ ಅಪ್ಲೋಡ್ ಮಾಡ್ತೀನಿ. ಧನ್ಯವಾದಗಳು.